ರಾಷ್ಟ್ರೀಯ ಸ್ವಯಂ ಸೇವಾ ಸಂಘವು ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಸಿದ್ದಾಪುರ ಇವರ ವತಿಯಿಂದ ಪಟ್ಟಣದಲ್ಲಿ ಶತಾಬ್ದಿ ಪಥಸಂಚಲನ ಕಾರ್ಯಕ್ರಮ ನಡೆಯಿತು. ಪಟ್ಟಣದ ರಾಘವೇಂದ್ರ ಮಠದಿಂದ ಹೊರಟ ಮೆರವಣಿಗೆಯು ಚಂದ್ರಗುತ್ತಿ ಸರ್ಕಲ್, ರಾಮಕೃಷ್ಣ ಹೆಗಡೆ ಸರ್ಕಲ್, ರಾಜಮಾರ್ಗ, ಭಗತ್ ಸಿಂಗ್ ಸರ್ಕಲ್ ಮೂಲಕ ನೆಹರು ಮೈದಾನಕ್ಕೆ ತಲುಪಿತು. ನೆಹರು ಮೈದಾನದಲ್ಲಿ ಸಭಾ ಕಾರ್ಯಕ್ರಮ ಜರುಗಿತು. ಮುಖ್ಯ ವಕ್ತಾರ ಜಯರಾಮ್ ಬೊಳ್ಳಾಜೆ, ಮುಖ್ಯ ಅತಿಥಿಗಳಾಗಿ ಮಹಾಬಲೇಶ್ವರ್ ಗೌಡ ಮಾತನಾಡಿದರು. ವೇದಿಕೆಯಲ್ಲಿ ಶಂಕರ್ ನಾರಾಯಣ್ ಹೊಸಕೊಪ್ಪ, ಸೋಮಶೇಖರ್ ಗೌಡರ್ ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ದೇಶ ನಮ್ಮನ್ನು ವಿನಂತಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಈ ತಾಕತ್ತು ಎಲ್ಲಿಂದ ಬಂದಿದೆ? ಈ ಹಿಂದೂಸ್ತಾನಕ್ಕೆ ಬಂದಿರುವಂತಹ ತಾಕತ್ತು ಅದು ಸಂಘಸ್ಥಾನದ್ದು. ಇಲ್ಲಿ ಕೂತಂತ ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ ನಾನು. ಅಪರೂಪಕ್ಕೆ ಒಮ್ಮೆ ಗಣವೇಶ ಧರಿಸಿದ ಸ್ವಯಂ ಸೇವಕನಿಗೂ ಸ್ವಯಂ ಸೇವಕ ಧರಿಸುವ ಗಣವೇಶಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ಸಂಘಸ್ಥಾನಕ್ಕೆ ಬನ್ನಿ, ನಿತ್ಯ ಶಾಖೆಯಲ್ಲಿ ಒಂದು ಗಂಟೆ ಬನ್ನಿ. ಫಿಟ್ ಇಂಡಿಯಾ, ನಾವೆಲ್ಲ ದೇಶದ ಮಾನವ ಸಂಪನ್ಮೂಲಗಳು, ನಾವು ವೇಸ್ಟ್ ಬಾಡಿಗಳಾಗಬಾರದು. ಭಗವಂತ ನಮಗೆ ಇಪ್ಪತ್ನಾಲ್ಕು ಗಂಟೆಗಳನ್ನು ಕೊಟ್ಟಿದ್ದಾನೆ, ಅದರಲ್ಲಿ ಒಂದು ಗಂಟೆ ಎರಡು ಗಂಟೆ ದೇಶದ ಕೆಲಸಕ್ಕೆ ನಮ್ಮೂರಿನಲ್ಲೇ ಕೊಡ್ಬೋದಾ? ನಮಗೆ ತಿಳಿದ ಹಾಗೆ ನಾಲ್ಕು ಜನ ಸೇರ್ಕೊಂಡು ಹರಟೆ ಹೊಡೆದು ಭಾರತ್ ಮಾತಾಗೆ ಜೈ ಅಂತ ಆದ್ರೆ ಹೇಳಿ, ನಿಮ್ಮ ಊರಿನಲ್ಲಿ ಚಟುವಟಿಕೆ ಶುರು ಆಯ್ತು, ಅಲ್ಲಿ ಇನ್ಯಾರಾದ್ರೂ ಬರ್ತಾರೆ, ಆಗ ನಿಧಾನಕ್ಕೆ ಏನ್ ಮಾಡ್ಬೋದು, ಅದಕ್ಕೊಂದು ದಿಕ್ಕು ಕೊಡ್ತಾರೆ. ಈ ಜವಾಬ್ದಾರಿ ಹೊರಬೇಕಾಗಿದೆ. ಸಾಮಾಜಿಕ ಪರಿವರ್ತನೆ ಐದು ಸಂಗತಿ ನಿಮ್ಮ ಗಮನಕ್ಕೆ ತರ್ತೀನಿ ನಾನು. ಪಂಚ ಪರಿವರ್ತನೆ ಅಂತ ಸಂಘ ಹೇಳ್ತಾ ಇದೆ. ಅದರಲ್ಲಿ ಮೊದಲನೇದಾಗಿ ಸ್ವದೇಶಿ. ಚೀನಾ, ಅಮೆರಿಕ ಅಂತ ದೇಶಗಳು ಇವತ್ತು ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕಿದ್ರು ಕೂಡ.
ಮನೋಭಾವನೆ ಇದೆ. ಒಂದು ವ್ಯಕ್ತಿಗೆ ವಯಸ್ಸಾದಾಗ ಅವನ ಶಕ್ತಿ ಕಡಿಮೆಯಾಗುತ್ತದೆ. ಅದೇ ಒಂದು ಸಂಸ್ಥೆಗೆ ವಯಸ್ಸಾದಾಗ ಅದರ ಶಕ್ತಿ ಜಾಸ್ತಿ. ಧಿಕ್ಕಾರವನ್ನು ಹಾಕೋದಿಲ್ಲ. ಜೈಕಾರ ಧಿಕ್ಕಾರ ಇಲ್ಲದೆ ಇರುವಂತಹ ಜಗತ್ತಿನ ಏಕೈಕ ಸಂಘ ಅಂದ್ರೆ ಅದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ತಾಯಿ.